ಕಳೆದುಕೊಂಡ ವಸ್ತುವನ್ನು ಕಳೆದುಹೋದ ಜಾಗದಲ್ಲಿ ಹುಡುಕು ಎಂಬುದು ಒಂದು ಪ್ರಸಿದ್ಧ ಕನ್ನಡ ಗಾದೆ. ಈ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆಯು ಕಳೆದುಹೋದ ಯಾವುದೇ ವಸ್ತುವನ್ನು ಹುಡುಕುವಾಗ ಅನುಸರಿಸಬೇಕಾದ ಅತ್ಯಂತ ಪ್ರಮುಖ ಮತ್ತು ಪ್ರಾಯೋಗಿಕ ತತ್ವವನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಜನರು ಏನನ್ನಾದರೂ ಕಳೆದುಕೊಂಡಾಗ ಆತಂಕಕ್ಕೊಳಗಾಗಿ ಎಲ್ಲೆಂದರಲ್ಲಿ ಹುಡುಕಲು ಪ್ರಾರಂಭಿಸುತ್ತಾರೆ. ಆದರೆ ಈ ಗಾದೆಯು ಹೇಳುವಂತೆ ಆ ವಸ್ತು ಎಲ್ಲಿ ಕಳೆದು ಹೋಗಿದೆಯೋ ಅಥವಾ ಕೊನೆಯದಾಗಿ ಎಲ್ಲಿ ಇತ್ತು ಎಂದು ನಿಮಗೆ ನೆನಪಿದೆಯೋ ಆ ಜಾಗದಲ್ಲಿಯೇ ಮೊದಲು ಮತ್ತು ಸಂಪೂರ್ಣವಾಗಿ ಹುಡುಕಬೇಕು. ಇದರ ಅರ್ಥವೇನೆಂದರೆ, ನೀವು ನಿಮ್ಮ ಕೀಲಿಗಳನ್ನು ಮನೆಯಲ್ಲಿ ಕಳೆದುಕೊಂಡರೆ ಹೊರಗೆ ಅಥವಾ ಬೇರೆ ಸ್ಥಳಗಳಲ್ಲಿ ಹುಡುಕುವ ಬದಲು ನೀವು ಸಾಮಾನ್ಯವಾಗಿ ಕೀಲಿಗಳನ್ನು ಇಡುವ ಸ್ಥಳಗಳು, ಉದಾಹರಣೆಗೆ ಬಾಗಿಲಿನ ಬಳಿ, ಮೇಜಿನ ಮೇಲೆ, ಕಿಸೆಯಲ್ಲಿ ಮತ್ತು ನೀವು ಕೊನೆಯದಾಗಿ ಕೀಲಿಗಳನ್ನು ಬಳಸಿದ ಜಾಗಗಳಲ್ಲಿ, ಉದಾಹರಣೆಗೆ ಕಾರಿನ ಪಕ್ಕದಲ್ಲಿ, ಬಾಗಿಲು ತೆರೆಯುವಾಗ ಮೊದಲು ಹುಡುಕಬೇಕು. ಈ ವಿಧಾನವು ಸಮಯವನ್ನು ಉಳಿಸುತ್ತದೆ ಮತ್ತು ವಸ್ತುವನ್ನು ವೇಗವಾಗಿ ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ಇದು ಕೇವಲ ವಸ್ತುಗಳಿಗೆ ಮಾತ್ರವಲ್ಲದೆ ಜೀವನದ ಇತರ ಸನ್ನಿವೇಶಗಳಿಗೂ ಅನ್ವಯಿಸುತ್ತದೆ. ಉದಾಹರಣೆಗೆ, ಒಂದು ಸಮಸ್ಯೆ ಉಂಟಾದಾಗ ಆ ಸಮಸ್ಯೆಗೆ ಕಾರಣವಾದ ಮೂಲವನ್ನು ಹುಡುಕಿ ಅದನ್ನು ಪರಿಹರಿಸಲು ಪ್ರಯತ್ನಿಸಬೇಕು. ಬೇರೆ ಬೇರೆ ಕಡೆಗಳಲ್ಲಿ ಕಾರಣ ಹುಡುಕುವ ಬದಲು ಸಮಸ್ಯೆಯ ನಿಜವಾದ ಮೂಲವನ್ನು ಗುರುತಿಸಿ ಅಲ್ಲಿಯೇ ಪರಿಹಾರ ಕಂಡುಕೊಳ್ಳಬೇಕು ಎಂಬ ಅರ್ಥವನ್ನು ಸಹ ಈ ಗಾದೆ ಒಳಗೊಂಡಿದೆ. ಸಂಕ್ಷಿಪ್ತವಾಗಿ, ಕಳೆದುಕೊಂಡ ವಸ್ತುವನ್ನು ಕಳೆದುಹೋದ ಜಾಗದಲ್ಲಿ ಹುಡುಕು ಎಂಬುದು ಒಂದು ಪ್ರಾಯೋಗಿಕ ಸಲಹೆ. ಇದು ಕಳೆದುಹೋದದ್ದನ್ನು ಹುಡುಕುವಾಗ ಅಥವಾ ಯಾವುದೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಾಗ ನಿಖರತೆ ಮತ್ತು ಕೇಂದ್ರೀಕೃತ ಪ್ರಯತ್ನದ ಮಹತ್ವವನ್ನು ಒತ್ತಿಹೇಳುತ್ತದೆ.